ರೀ ಪಾವು ಕಿಲೋ ಸೌತೆಕಾಯಿ ರೀ, ಅರ್ಧ ಕಿ ಇದು ಒಂದು ಪಾವು ಕಿಲೋ ಬೀಟ್ರೋಟ್ ರೀ, ಒಂದು ಎರಡು ದೊಡ್ಡ ಉಳ್ಳಾಗಡ್ಡಿ, ಎರಡು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜ್ವಾನ, ಎರಡು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಸಕ್ರೆ, ಕರಿಬೇವು, ಕೊತ್ತಂಬರಿ. ಆಮೇಲೆ ಇದಕ್ಕೆ ಐತಲ್ರಿ, ಈಗ ಒಂದು ಜಾಂಬು ಗೋಧಿ ಹಿಟ್ಟು ರೀ, ಒಂದು ಜಾಂಬು ಜೋಳದ ಹಿಟ್ಟು, ಒಂದು ಜಾಂಬು ಕಡ್ಲೆ ಹಿಟ್ಟು, ಇದ್ರಾಗ ಮಿಕ್ಸ್ ಐತೆ ನೋಡಿರಿ. ಇದಿಷ್ಟು ಹಾಕಿ ಕಲಿಸ್ತೀನಿ ನೋಡಿರಿ. ನೀರು ಹಿಡಿದ್ರೆ ಹಾಕ್ರಿ, ನೀರು ಹಿಡಿಲಿರ ಹಂಗೆ ಮಾಡಿರಿ. ಈಗ ಇವಿಷ್ಟು ಹಾಕಿ ಕಲಸ್ಬೇಕ್ರಿ. ಕಲಿಸಿ ತಾಲಿಪಟ್ಟು ಮಾಡೋದು ನೋಡಿರಿ, ಮಸ್ತ್ ಅಕ್ಕವು. ನೀರು ಹಿಡಿಯಂಗಿಲ್ಲ ರೀ, ಯಾಕಂದ್ರೆ ನೀರು ಬೀಟ್ರೋಟ್ನ್ಯಾಗ ಫ್ರೆಶ್ ಐತ್ರಿ, ಈ ಸೌತೆಕಾಯಿನೂ ಫ್ರೆಶ್ ಐತಲ್ಲ, ಅದಕ್ಕೆ ಹಾಗಾಗಿ ನೀರ ತೊಗೊಳಂಗಿಲ್ಲ, ಹಂಗೆ ಕಲಿಸಿಬಿಡೋದು ನೋಡ್ರಿ ಹಿಂಗೆ. ಈಗ ಈಗ ರೀ ಏಟು ನೀರು ಹಿಡಿಲಿಲ್ಲ ನೋಡ್ರಿ. ಆ ಬೀಟ್ರೋಟು ಸೌತೆಕಾಯಿನ ನೀರು ಭಾಳ ಐತಲ್ರಿ, ಅದ್ರಾಗ ಕಲಿಸ್ಬಿಟ್ಟು ನೋಡ್ರಿ, ನೀರ ಹಾಕಿಲ್ಲ ನೋಡ್ರಿ, ನೀವು ನೀರು ಹಾಕಬೇಡ್ರಿ. ಈಗ ರೀ ಇದ್ರ ತಾಲಿಪಟ್ಟು ಮಾಡೋದು ಹೇಳ್ತೀನಿ ನೋಡ್ರಿ ಸದ್ಯಕ್ಕೆ. ಈಗ ಇಂಥ ಹಾಳಿಗೆ ಎಣ್ಣೆ ಹಚ್ಬೇಕ್ರಿ, ಹಿಂಗೆ ಹಚ್ಚಿ ಹಿಂಗೆ ಉಳ್ಳಿ ತೊಗೋಬೇಕ್ರಿ, ಹಿಂಗೆ ಮಾಡ್ಬೇಕ್ರಿ. ಹುಳ್ಳಿ ತೊಗೊಂಡು ಹಿಂಗೆ ಬಡಿಬೇಕು ನೋಡ್ರಿ. ಇಲ್ಲಿಗೆ ಹಂಚ್ ಕಾಯಕ್ಕೆ ಇಟ್ಟಿನ್ರಿ. ಈಗ ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಸಣ್ಣ ಬೇಕೋ ಮಾಡಿರಿ, ನಡಿತೈತಿ. ಈಗ ಒಂದು ಸ್ವಲ್ಪ ಕೈಲೇನ ಹಿಂಗೆ ತೆಳ್ಳಗೆ ಬಡೀರಿ, ಚಲೋ ಭಾಳ ಆಗುತ್ತೆ, ತಯಾರಾತು ನೋಡಿರಿ. ಇಲ್ಲಿ ಇದನ್ನ ಮಾ ಬೇಯಿಸ್ತೀನಿ ನೋಡಿರಿ, ಎಣ್ಣೆ ಉಗ್ಗಿ ಬೇಯಿಸ್ಬೇಕ್ರಿ ಹಿಂಗೆ. ಈಗ ಹಾಕ್ತೀನಿ ನೋಡ್ರಿ ಅದಕ್ಕೆ. ಈಗ ಬೀಟ್ರೋಟ್ ಸೌತೆಕಾಯಿ ತಾಲಿಪಟ್ಟು ತಯಾರಾತು ನೋಡ್ರಿ. ಈಗ ಮಾಡಾಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹೊಡೆದು ಹಾಕ್ಬಿಡ್ಬೇಕು ಹಂಚಿ. ಈಗ ರೀ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ, ಹಿಂಗೆ ಹಾಕ್ಬೇಕು ಹಿಂಗೆ ಹಿಂಗತ್ತೆ. ಈಗ ಹೊಳಿಸಿ ಹಾಕ್ತೀನಿ ನೋಡ್ರಿ. ಈಗ ಮಸ್ತ್ ಆಗೈತೆ ನೋಡ್ರಿ. ಒಟ್ಟು ನೀರು ಹಾಕ್ಲಾರ ನಾದಿ ನೋಡ್ರಿ ಹಿಟ್ಟನ್ನ. ಯಾಕಂದ್ರೆ ಬೀಟ್ರೋಟು ಫ್ರೆಶ್ ಐತೆ, ಮತ್ತು ಅದು ಸೌತೆಕಾಯಿನೂ ಫ್ರೆಶ್ ಐತಲ್ರಿ, ನೀರು ಅದ್ರಾಗ ಜಗ್ಗೈತ್ರಿ. ಅದಕ್ಕೆ ಒಟ್ಟು ನೀರು ಹಾಕ್ಲಾರ ನಾದ್ರಿ ನೀವು ಮಸ್ತ್ ಆಗತ್ತೆ ನೋಡ್ರಿ. ಈಗ ಬೈತು ನೋಡ್ರಿ, ಒಂದು ಸ್ವಲ್ಪ ಸೆಕೆಗೆ ಬೈತಿಲ್ಲ ತೆಗೆದು ಬಿಡ್ಬೇಕು. ಅದ್ರ ಮ್ಯಾಗ ಸ್ವಲ್ಪ ಒಳ್ಳೆಣ್ಣೆ ಹಾಕಿ ತೆಗಿಬೇಕ್ರಿ, ರುಚಿ ಭಾಳ ಆಗತ್ತೆ ನೋಡ್ರಿ. ಈಗ ಅದು ತುಂಬ ಹತ್ತಂಗೆ ಹಾಕ್ರಿ, ಹಾಕಿ ಸ್ವಲ್ಪ ಹಿಂಗೆ ಹೊಳ್ಸಿ ಹಿಂಗೆ ಹೊಳ್ಸಿ ಹಾಕ್ರಿ. ಈಗ ತಯಾರಾತು ನೋಡ್ರಿ ತಾಲಿಪಟ್ಟು, ಬೀಟ್ರೋಟ್ ಸೌತೆಕಾಯಿ ತಾಲಿಪಟ್ಟು ತಯಾರಾತು ನೋಡ್ರಿ. ಇದ್ರೊಳಗೆ ನೀವು ಸಾಸ್ ಹಾಕೊಂಡ್ರೆ ತಿನ್ನಿರಿ, ಇಲ್ಲ ತುಪ್ಪ ಹಾಕೊಂಡ್ರೆ ತಿನ್ನಿರಿ, ಹಂಗೆ ತಿಂದರೂ ಬರ್ತರಿ.